ಹೇಗಿದ್ದೀರಿ ಎಲ್ಲರೂ? ಈ ವಾರದ ವಿಷಯ ಏನು? ಶಾಲೆ. ನಿಮಗೆ ನಾನು ಇವತ್ತು ಶಾಲೆಯ ಬಗ್ಗೆ ಒಂದು ಕತೆ ಹೇಳ್ತೇನೆ. ರೆಡಿಯಾ? ಒಂದೂರಿನಲ್ಲಿ ಒಂದು ಪುಟ್ಟ ಶಾಲೆ ಇತ್ತು. ಆ ಶಾಲೆಯಲ್ಲಿ ಒಬ್ರು ಗುರುಗಳು ಇದ್ರು. ಗುರುಗಳು ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಸ್ವಲ್ಪ ಬುದ್ಧಿ ಮಾತುಗಳನ್ನೆಲ್ಲ ಹೇಳಿಕೊಡ್ತಾ ಇದ್ರು. ಗುರುಗಳು ಹೇಳ್ತಾ ಇದ್ರು, ನಾವು ಪರೋಪಕಾರ ಮಾಡ್ಬೇಕು, ಯಾರಾದ್ರೂ ಅಸಹಾಯಕರು ಇದ್ರೆ ಅವರಿಗೆ ನಾವು ಸಹಾಯ ಮಾಡ್ಬೇಕು. ಹೌದು. ಶಿನಿಕಾ, ಎದ್ದು ಕುತ್ಕೋ, ಬಾ ಇಲ್ಲಿ, ಇಲ್ಲಿ ಬಾ ಬಾ. ಗುರುಗಳು ಏನ್ ಹೇಳ್ತಾ ಇದ್ರು? ಇದು ನಮ್ಮ ಶಾಲೆ, ನಮ್ಮ ಶಾಲೆ, ನಮ್ಮ ಶಾಲೆಯ ಕತೆ ಕೇಳುವ. ಈಗ ನೋಡಿ, ಗುರುಗಳೇನ್ ಹೇಳ್ತಾರೆ ಮಕ್ಕಳಿಗೆಲ್ಲ? ಏನ್ ಹೇಳ್ತಾರೆ? ಬೇರೆಯವರಿಗೆ ಸಹಾಯ ಮಾಡ್ಬೇಕು, ಯಾರಿಗೂ ತೊಂದರೆ ಕೊಡಬಾರ್ದು, ಸತ್ಯವನ್ನೇ ಮಾತಾಡ್ಬೇಕು, ಎಲ್ಲರೊಂದಿಗೆ ಬೆರೆತುಕೊಂಡು ಸ್ನೇಹದಿಂದ ಇರ್ಬೇಕು ಅಂತ ಎಲ್ಲ ಅವರು. <laughs> ಮಕ್ಕಳು ಅಳ್ತಾ ಬರ್ತಾರೆ ಹ್ಞೂ ಅಂತ, ನಿನ್ನ ಹಾಗೇನೆ ಅಲ್ವಾ? ಅಳ್ತಾ ಬರ್ಬಾರ್ದು, ಖುಷಿಯಾಗಿ ಬರ್ಬೇಕು, ಆಯ್ತಾ? ಹೀಗೆ ಗುರುಗಳು ಮಕ್ಕಳಿಗೆಲ್ಲ ಪಾಠ ಹೇಳಿಕೊಡ್ತಾರೆ. ವರ್ಷ ಪೂರ್ತಿ ಶಾಲೆಯಲ್ಲಿ ಓದಿದ ಮಕ್ಕಳು ಒಳ್ಳೆ ಬುದ್ಧಿವಂತರಾಗಿ ಮತ್ತೆ ದೊಡ್ಡ ದೊಡ್ಡ ತರಗತಿಗಳಿಗೆ ಹೋಗ್ತಾರೆ. ಒಂದು ದಿನ ಗುರುಗಳು ದಾರಿಯಲ್ಲಿ ಹೋಗ್ತಾ ಇರುವಾಗ ಅಲ್ಲಿ ಕೆಲವು ಅವರು ಕಲಿಸಿದ ವಿದ್ಯಾರ್ಥಿಗಳು ಅದೇ ದಾರಿಯಲ್ಲಿ ಹೋಗ್ತಾ ಇರ್ತಾರೆ. ಗುರುಗಳು ನೋಡ್ತಾರೆ, ಓ, ಅಲ್ಲೊಂದು ಮುಳ್ಳಿನ ರಾಶಿ ಉಂಟು, ಸ್ವಲ್ಪ ಮುಳ್ಳು ಬಿದ್ದಿದೆ, ದಾರಿಯಲ್ಲೇ ಉಂಟು, ನಮ್ಮ ಮಕ್ಕಳು ಎಂತ ಮಾಡ್ತಾರೆ ನೋಡುವ ಅಂತ. ಅದೇನು ಕಾಲು ನೋವು? ಅದೇ ಅದು ಮತ್ತೆ ಅದಕ್ಕೆ ಮದ್ದಾಗಿಸುವ. ಈಗ ಕೂತ್ಕೊಳ್ಳಿ. ಅದಿರ್ಲಿ, ನಿಮಗೆ ಪಾಠ ಮಾಡುವಾಗ ಎಲ್ಲ ಕಾಣ್ತದೆ, ಅಲ್ಲಿ ನೋವು ಇಲ್ಲಿ ಕಜ್ಜಿ ಅಂತ. ಇರ್ಲಿ. ಹೀಗೆ ಗುರುಗಳು, ಜನನಿ ಚಂದ ಮಾಡಿ ಕೂತ್ಕೊಳ್ಳಿ. ಗುರುಗಳು ಏನ್ ಮಾಡ್ತಾರೆ ಈಗ? ಇರ್ಲಿ ಅದು. ಗುರುಗಳು ಏನ್ ಮಾಡ್ತಾರೆ ಅಂದ್ರೆ ಮಕ್ಕಳಿಗೆ ಹೇಳ್ತಾರೆ, ಮಕ್ಕಳನ್ನು ಒಂದು ಮರೆಯಲ್ಲಿ ನಿಂತು ನೋಡ್ತಾರೆ, ದಾರಿಯಲ್ಲಿ ಏನುಂಟು?
ದಾರಿಯಲ್ಲಿ ಮುಳ್ಳು ಉಂಟು. ಒಬ್ಬ ಹುಡುಗ ಏನ್ ಮಾಡ್ತಾನೆ? ಅಯ್ಯೋ, ಇಲ್ಲಿ ಮುಳ್ಳುಂಟಲ್ಲ ಅಂತ ಹೀಗೆ ಬಟ್ಟೆಯನ್ನು ಜಾಗೃತೆ ಮಾಡಿಕೊಂಡು ಆ ಮುಳ್ಳನ್ನು ಹಾರಿಕೊಂಡು ದಾಟಿ ಹೋಗ್ತಾನೆ ಒಬ್ಬ ಹುಡುಗ. ಇಲ್ಲ ಇಲ್ಲ, ಅವನಿಗೆ ಚುಚ್ಚಲಿಲ್ಲ. ಅವನಿಗೆ ಸ್ವಲ್ಪ ಕೈಗೆಲ್ಲ ಪರಿಚಿತು, ಅವನು ಸೀದಾ ಹೋದ. ಇನ್ನೊಬ್ಬ ಬಂದ ಅದೇ ದಾರಿಯಲ್ಲಿ, ಅವನು ಸಹ ಹಾಗೇನೆ ಮಾಡಿದ. ಅವನು ಆ ಮುಳ್ಳನ್ನು ದಾಟಿ ಹಾರಿ ಹೋದ ಆ ಕಡೆಗೆ. ಈಗ ಇನ್ನೊಂದು ಹುಡುಗಿ ಇದ್ಲು. ಅವಳು ಏನ್ ಮಾಡ್ತಾಳೆ? ಓ, ನಾನಾದ್ರೆ ಈ ಮುಳ್ಳನ್ನು ದಾಟಿ ಹೋಗ್ಬೋದು, ಆದ್ರೆ ಬೇರೆ ಯಾರಿಗಾದ್ರೂ ಕಣ್ಣು ಕಾಣದವರಿಗೆ ಬಂದ್ರೆ ದಾರಿಯಲ್ಲಿ ಅವರಿಗೆ ಮುಳ್ಳುಂಟು ಅಂತ ಕಾಣ್ತದ? ಕಾಣುದಿಲ್ಲ. ಸಣ್ಣ ಸಣ್ಣ ಮಕ್ಕಳು ಇದ್ರೆ ಅವರಿಗೆ ಕಾಣ್ತದ? ಕಾಣುದಿಲ್ಲ, ಗೊತ್ತಾಗುದಿಲ್ಲ. ಅವರಿಗೆಲ್ಲ ಕಾಲಿಗೆಲ್ಲ ಚುಚ್ಚಿದ್ರೆ ಮುಳ್ಳು ರಕ್ತ ಬರ್ತದೆ, ನೋವಾಗ್ತದೆ. ಅವಳಿಗೆ ಇದು ಬೇರೆಯವರಿಗೆ ತೊಂದರೆ ಆಗ್ತದೆ ಅಂತ ಅವಳು ಏನ್ ಮಾಡ್ತಾಳೆ? ಜಾಗೃತೆಯಿಂದ ಆ ಎರಡು ಕೋಲು ಇಟ್ಕೊಂಡು ಮುಳ್ಳನ್ನೆಲ್ಲ ತೆಗೆದು ರಸ್ತೆ ಬದಿಗೆ ಹಾಕ್ತಾಳೆ. ಕಷ್ಟಪಟ್ಟು ಅವಳಿಗೆ ಸಹ ಸ್ವಲ್ಪ ಗಾಯ ಎಲ್ಲ ಆಗ್ತದೆ, ಆದ್ರೂ ಸಹ ಅವಳು ಬಿಡುದಿಲ್ಲ. ಛಲದಿಂದ ಆ ಮುಳ್ಳನ್ನೆಲ್ಲ ತೆಗೆದು ರಸ್ತೆ ಬದಿಗೆ ಒಂದು ಬದಿಗೆ ಹಾಕಿ ಬಿಡ್ತಾಳೆ. ಇದನ್ನೆಲ್ಲ ಯಾರು ನೋಡ್ತಾ ಇದ್ದಾರೆ ಬದಿಯಿಂದ? ಗುರುಗಳು. ಗುರುಗಳಿಗೆ ಭಾರಿ ಖುಷಿ ಆಗ್ತದೆ. ಓಹೋ, ನನ್ನ ಮಕ್ಕಳಲ್ಲಿ ಒಬ್ಬರಾದ್ರೂ ಇದ್ದಾರಲ್ಲ ನಾನು ಹೇಳಿದ್ದನ್ನು ಕೇಳುವವರು ಅಂತ ಗುರುಗಳಿಗೆ ತುಂಬಾ ಖುಷಿ ಆಗ್ತದೆ. ಮರುದಿವಸ ತರಗತಿಯಲ್ಲಿ ಅವರು ಹೇಳ್ತಾರೆ, ನಾನು ಒಂದು ನಿನ್ನೆ ಘಟನೆ ಒಂದು ನಡೆದದ್ದನ್ನು ನೋಡಿದ್ದೇನೆ ಅಂತ ಹೇಳಿ ಅವಳನ್ನು ಕರೀತಾರೆ. ಎಲ್ಲರೆದುರು ಕರೆದು ಅವಳಿಗೆ ಚಪ್ಪಾಳೆ ಕೊಡಿಸ್ತಾರೆ. ವೆರಿ ಗುಡ್, ನೋಡಿ ಈ ತರ ಇರ್ಬೇಕು ಮಕ್ಕಳು. ಆ ದಾರಿಯಲ್ಲಿ ಮುಳ್ಳುಗಳೆಲ್ಲ ಇತ್ತು. ಆ ಎರಡು ಹುಡುಗರು ಹಾರಿಕೊಂಡು ಸೀದಾ ಹೋದ್ರು. ತುಂಬಾ ಜನರು ನೋಡಿದ್ದಾರೆ, ಯಾರು ಏನು ದಾರಿಯಲ್ಲಿ ಬಿದ್ದ ಮುಳ್ಳಲ್ವಾ, ನಾವ್ಯಾಕೆ ತೆಗಿಬೇಕು ಅಲ್ವಾ? ನಮ್ಮ ಮನೆಯನ್ನು ಮಾತ್ರ ಸ್ವಚ್ಛವಾಗಿಟ್ಟುಕೊಂಡ್ರೆ ಸಾಕು, ದಾರಿಯಲ್ಲಿ ಅದೆಲ್ಲೆಲ್ಲ ಕಸ ಇದ್ರೆ ಅದು ಇರ್ಲಿ, ಹಾಗೇನೆ ಇರ್ಲಿ ಅಂತ ನಿರ್ಲಕ್ಷ್ಯತನ. ಆದ್ರೆ ಅವಳು ಹಾಗೆ ಮಾಡಿದ್ಲಾ? ಇಲ್ಲ, ಅವಳು ಜವಾಬ್ದಾರಿಯುತವಾಗಿ ನಡ್ಕೊಂಡ್ಲು. ಅದಕ್ಕೆ ಗುರುಗಳಿಗೆ ತುಂಬಾ ಖುಷಿ ಆಯ್ತು. ಅದಕ್ಕೆ ನಾವು ನಿನಗೆ ಮತ್ತೆ ಮಾತಾಡ್ತೇನೆ, ಸ್ವಲ್ಪ ಕೂತ್ಕೋ. ಕಣ್ಣು ಕಾಣದಿದ್ರೆ ಕಾಲಿಗೆ ಚುಚ್ಚುತ್ತದೆ. ಅದಕ್ಕೆ ನಾವು ಕೂಡ ಹಾಗೇನೆ ಗ್ಲಾಸಿನ ಚೂರೆಲ್ಲ ಅಲ್ಲಲ್ಲಿ ಎಲ್ಲ ಬಿಸಾಡಬಾರ್ದು. ನಾವು ಕೂಡ ಶಿಸ್ತಿನಿಂದ ಇರ್ಬೇಕು. ಕಸ ಎಲ್ಲ ಅಲ್ಲಲ್ಲಿ ಹಾಕ್ಬಾರ್ದು. ಚಾಕ್ಲೇಟ್ ತಿಂದು ಸಿಪ್ಪೆ ಎಲ್ಲ ಎಲ್ಲಿ ಹಾಕ್ಬೇಕು? ಡಸ್ಟ್ಬಿನ್ ಅಲ್ಲಿ ಹಾಕ್ಬೇಕು. ಪ್ಲಾಸ್ಟಿಕ್ ಎಲ್ಲ ಎಲ್ಲಿ ಹಾಕ್ಬೇಕು? ಡಸ್ಟ್ಬಿನ್ ಅಲ್ಲಿ ಹಾಕ್ಬೇಕು. ತರಕಾರಿ ಸಿಪ್ಪೆ, ಬೇರೆ ಕಸವನ್ನೆಲ್ಲ ಗಿಡದ ಬುಡಗಳಿಗೆ ಹಾಕಬೇಕು. ಶಿಸ್ತಿನಿಂದ ಇರಬೇಕು. ಎಲ್ಲರಿಗೂ ನಮ್ಮಿಂದ ಆಗುವಷ್ಟು ಸಹಾಯ ಮಾಡಬೇಕು. ಯಾರಿಗೂ ತೊಂದರೆ ಕೊಡ್ಬೇಕಾ ಕೊಡ್ಬಾರ್ದಾ?
ಕೊಡ್ಲಿಕ್ಕಿಲ್ಲ.
ತೊಂದರೆ ಕೊಡಬಾರ್ದು.
ಕೊಡ್ಲಿಕ್ಕಿಲ್ಲ.
ಎಲ್ಲರೊಂದಿಗೆ ಸ್ನೇಹದಿಂದ ಇರ್ಬೇಕು. ಚಪ್ಪಾಳೆ ಕೊಡಿ.
ಮತ್ತೆ ನಾಯಿಗೂ.